Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ಕೊಡೋಕ್ಕೆ ಬಂದಿದ್ದೀನಿ. ನನ್ನ ತುಂಬ ಜನ ಕೇಳ್ತಾ ಇರ್ತೀರಾ, ನಾನು ಯಾವುದೇ ಹಬ್ಬದ ವೀಡಿಯೋ ಆಗಲಿ, ನಮ್ಮ ಡೈಲಿ ವ್ಲಾಗಲ್ಲಿ ನಮ್ಮ ದೇವ್ರ ಮನೆ ತೋರಿಸ್ದಾಗೆಲ್ಲ, ಸ್ವಾತಿ ನಿಮ್ಮ ಮನೆ ಕಳಶ ತುಂಬ ಚೆನ್ನಾಗಿದೆ ಬೆಳ್ಳಿದು, ಆ್ಯಂಡ್ ನೀವು ಯಾವ್ಯಾವ ಬೆಳ್ಳಿ ಐಟಮ್ ಇಟ್ಕೊಂಡಿದ್ದೀರಾ ಹೇಳಿ, ಆ್ಯಂಡ್ ಹೆಂಗೆ ಬೈ ಮಾಡ್ತೀರಾ ಅಂತೆಲ್ಲ ಕೇಳ್ತೀರಾ. ಆಲ್ಮೋಸ್ಟ್ ಎಲ್ಲ ನಮ್ಮ ದೇವ್ರ ಮನೇಲಿರೋದು ಬೆಳ್ಳಿ ಐಟಮ್ ಇದೆ. ತಟ್ಟೆ ಇರ್ಬೋದು, ಎರಡು ತಟ್ಟೆ, ಈ ಥರ ದೊಡ್ಡದು ಎರಡು ತಟ್ಟೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ ಇದೆಲ್ಲ, ತುಂಬ ವೆಯ್ಟ್ ಆ್ಯಂಡ್ ತುಂಬ ಏನಂತೀರ ಡಿಸೈನ್ ಎಲ್ಲ ಚೆನ್ನಾಗಿರೋವಂಥ ತಟ್ಟೆಗಳು. ಆಮೇಲೆ ಒಂದಷ್ಟು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿರ್ತೀನಿ, ಮಿಕ್ಕಿದೆಲ್ಲ ಆಚೆ ಒಳಗಡೆ ಇಟ್ಟಿರ್ತೀನಿ. ಯಾಕಂದ್ರೆ ಎಲ್ಲ ಇಟ್ಟರೆ ಅದನ್ನು ತೊಳಿತಾ ಇರಬೇಕು ಇರುವ ವಾರ ವಾರ, ನನಗೂ ಸ್ವಲ್ಪ ಕಷ್ಟ ಆಯ್ತು. ಎಷ್ಟು ಬೇಕು ಅಷ್ಟು ಮಾತ್ರ. ಈ ಅರ್ಶಿನ ಕುಂಕುಮದ ಬಟ್ಲು ಅಷ್ಟೇ ಒಂದು 4-5 ಜೊತೆ ಇದೆ. ಆ್ಯಂಡ್ ದೀಪಗಳು ಅಷ್ಟೇ ದೊಡ್ಡದ್ರಿಂದ ಹಿಡ್ದು ಸೈಜಸ್ ವೈಸ್ ಇದೆ. ಸೊ ಈ ದೇವ್ರ ಮನೆಗೆ ಪುಟ್ಟಕ್ಕೆ ಸಾಕು ಅಂದರೆ ಇನ್ನೊಂದು ಮುಂಚೆ ಒಂದು ಥರದ್ದು ಇಟ್ಟಿದ್ದೆ, ನೀವು ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಗೊತ್ತಿರುತ್ತೆ. ಆ್ಯಂಡ್ ಈಗ ರೀಸೆಂಟಾಗಿ ಹಬ್ಬಕ್ಕೆ ಅಂದ್ಬಿಟ್ಟು ಈ ಥರದ್ದಿಟ್ಟೆ. ಇದರಲ್ಲಿ ನಂತರ ಇನ್ನೂ ಒಂದು ದೊಡ್ಡದು ಕೂಡ ಇದೆ. ಆ್ಯಂಡ್ ತುಂಬ ಜನ ನನ್ನ ರಿಪೀಟೆಡಾಗಿ ಕೇಳೋ ಅಂಥ ಒಂದೇ ಒಂದು ಬೆಳ್ಳಿ ಐಟಮ್ ಅಂದರೆ ಅದು ಕಳಶ. ನಾನೀಗ ಹೇಳಬೇಕಂದ್ರೆ ಎಲ್ಲ ತೆಗಿತಾ ಇದೆ, ಪೂಜೆ ಮಾಡೋಣ ಸಂಜೆ, ಫಸ್ಟು ವಾಶ್ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಮಧ್ಯಾಹ್ನ ಈಗ 3:30 ಆಗಿದೆ, ವೀರು ಮಲಗಿದ್ದ. ಸರಿ ಎಲ್ಲ ತೊಳೆದು ಇಟ್ಕೊಬಿಟ್ರೆ ಸಂಜೆ ಪೂಜೆ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ನಿಮಗೆ ತೋರಿಸ್ತೀನಿ. ಕಳಶ ತುಂಬ ಜನ ಕೇಳ್ತಾ ಇರ್ತೀರ. ಕೆಳಗಡೆನೂ ಇಟ್ಟಿರೋದು ಬೆಳ್ಳಿ ತಟ್ಟೆನೇ, ಅದರಲ್ಲಿ ನಾನು ಚಿಕ್ಕ ಚಿಕ್ಕ ಪುಟ್ಟ ಅಣಿದು ಕೃಷ್ಣಗಳನ್ನ ಇಟ್ಕೊಂಡಿದ್ದೀನಿ. ಇದು ಸಿಲ್ವರ್ದು ಫುಲ್ ಕಳಶ, ಚೊಂಬು ಮುಂಚೆನೇ ಇತ್ತು, ಅದಕ್ಕೆ ನಾನು ಈ ಎಲೆ ಮತ್ತು ಈ ತೆಂಗಿನಕಾಯಿ ಥರದ್ದು ತಗೊಂಡೆ. ಇದು ಒಂಥರ ಸಖತ್ತಾಗಿ ಕಾಣಿಸುತ್ತೆ. ತುಂಬ ಜನ ಇದನ್ನು ನನ್ನ ರಿಪೀಟ್ ರಿಪೀಟಾಗಿ ಕೇಳ್ತಾ ಇರ್ತೀರ. ಸೊ ನಾನು ಹೇಗೆ ಈ ಥರ ಸಿಲ್ವರ್ ಎಲ್ಲ ಮನೇಲಿ ಇಟ್ಕೊಂಡಿದ್ದೀನಿ, ಹೇಗೆ ಕಲೆಕ್ಟ್ ಮಾಡ್ತೀನಿ, ಹೇಗೆ ತೊಗೋತೀನಿ ಅಂತ. ಆ್ಯಂಡ್ ಇವಾಗ ಗೋಲ್ಡ್ ಎಷ್ಟು ರೇಟ್ ಆಗಿದೆ, ಸಿಲ್ವರ್ ಕೂಡ ಅಷ್ಟೇ ಕಾಸ್ಟ್ಲಿ. ನೀವು ಒಂದು ಪುಟ್ಟದೇನಾದ್ರು ತೊಗೊಂಬರ್ತೀನಿ ಅಂದರೂ ತುಂಬ ಕಾಸ್ಟ್ಲಿ ಆಗುತ್ತೆ. ಆ್ಯಂಡ್ ನಾನು ಏನು ಮಾಡ್ತೀನಿ ಅಂದರೆ ಒಂದು ಸ್ಕೀಮ್ ಹಾಕ್ಕೊತೀನಿ. ಹೋದ ವರ್ಷ ಕೂಡ ನಾನು ಹೇಳಿದ್ದೆ, ತುಂಬ ಜನ ನಾನು ನೋಡಿ ಒಂದು 100 ಜನದಷ್ಟು ಜನ ಜಾಯ್ನ್ ಆಗಿ ವರಮಹಾಲಕ್ಷ್ಮಿಗೆ ನೀವು ಸಿಲ್ವರೆಲ್ಲ ತೊಗೊಂಡಿದ್ದೀರಾ, ನನಗೂ ಗೊತ್ತು. ನಾನೇನಂದರೆ ವರಮಹಾಲಕ್ಷ್ಮಿ ಹಬ್ಬದಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಒಂದು ಸಿಲ್ವರ್ ಮತ್ತು ಗೋಲ್ಡ್ ಸ್ಕೀಮ್ಗಳನ್ನ ತೊಗೊತೀನಿ. ಸಿಲ್ವರ್ ಸ್ಕೀಮ್ ಹೇಗೆ ಅಂದರೆ, ನೀವು ಎಲ್ಲೇ ಹೋಗಿ ಕೇಳಿ, ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋಗಿ ಯಾವುದೇ ಸೇಟು ಅಂಗಡಿಲಾಗಲಿ ಇಲ್ಲ ಜ್ಯುವೆಲ್ರಿ ಶಾಪ್ ಎಲ್ಲೇ ಹೋಗಿ ಕೇಳಿದ್ರು ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದು 12 ಮಂತ್ಸ್ ನೀವು ಕಟ್ಟಬೇಕು. ಎಷ್ಟು ಒಂದು ಮಿನಿಮಮ್ 1,000 ರೂಪಾಯಿ ಅಂತ ಇರುತ್ತೆ. 12 ತಿಂಗಳು 12,000 ಕಟ್ಟರೆ ನಿಮ್ಗೆ 1,000 ಅವ್ರು ಎಕ್ಸ್ಟ್ರಾ ಹಾಕಿ 13,000 ರೂಪಾಯಿದು ಸಿಲ್ವರ್ನ ನಿಮಗೆ ಕೊಡ್ತಾರೆ. ಬಟ್ ನಾನು ಹಾಕೋ ಕಡೆ ಹೇಗೆ ಅಂದರೆ, ನೀವು 12,000 ಕಟ್ಟರೆ ಅವರು 4,000 ಜಾಸ್ತಿ ಹಾಕಿ ನಿಮಗೆ 16,000 ರೂಪಾಯಿದು ಸಿಲ್ವರ್ ನಿಮಗೆ ಕೊಡ್ತಾರೆ. ಸೊ ಆ ಥರ ನಾನೊಂದು ಸ್ಕೀಮ್ ಹಾಕೋದು, ಅದು ಬೆನಕದು. ಲಾಸ್ಟ್ ಇಯರ್ ಕೂಡ ಹಾಕಿದೆ, ನೀವು ವ್ಲಾಗ್ ಬೇಕಾದ್ರೆ ಹೋಗಿ ನೋಡಿ.
ಇದೇನಂದರೆ ಅವ್ರದ್ದು ಶಾಪ್ ಇದೆ ಆ್ಯಂಡ್ ಅವರು ಸರ್ಟಿಫಿಕೇಟ್ ಇದೆ ಆ್ಯಂಡ್ ಲೈಸೆನ್ಸ್ ಇದೆ ಅವ್ರ ಹತ್ರ. ಸೊ ಯಾವುದೇ ರೀತಿ ಮೋಸ ಇಲ್ಲ. ಹೋದ ಸತಿ ನಾನು ಆ್ಯಂಡ್ ಇನ್ನೊಂದು ಯೂಟ್ಯೂಬರ್ ಇಬ್ಬರು ಕೂಡ ಹಾಕ್ಕೊಂಡಿದ್ವಿ. ಆ್ಯಂಡ್ ಈ ಸತಿ ಕೂಡ ನಾನು ಅದನ್ನೇ ಇದು ಮಾಡಿದ್ದೀನಿ. ಈ ಸತಿ ಹಂಗೆ ವರ್ಷ ವರ್ಷಕ್ಕೆ ಏನಾದರೂ ಒಂದು ನೀವು ಕಟ್ಕೋಬೋದು. 1000 ರೂಪಾಯಿ ಕಟ್ಬೋದು, 2000, 5000, 10,000, 50,000, 1 ಲಕ್ಷ, ನಿಮ್ಗೆ ಎಷ್ಟಾಗುತ್ತೆ ತಿಂಗಳು ನಿಮ್ಮ ಕೈಲಿ ಇಷ್ಟಿಷ್ಟು ಎತ್ತಿಟ್ಕೊಂಡು ತೊಗೊಳ್ಳಿ. ಒಂದೇ ಸತಿ ತೊಗೊಳೋದಕ್ಕಿಂತ ಈ ಥರ ಸ್ವಲ್ಪ ಸೇವಿಂಗ್ಸ್ ಮಾಡಿ ತೊಗೋಬೋದು. ಆ್ಯಂಡ್ ಇವಾಗ ನೋಡಿ 4000 ಎಕ್ಸ್ಟ್ರಾದಲ್ಲಿ ನಿಮಗೆ 2 ಪುಟ್ಟ ದೀಪನೇ ಬಂದ್ಬಿಡುತ್ತೆ, ಇಲ್ಲ ಅರ್ಶಿನ ಕುಂಕುಮದ ಬಟ್ಲು ಬಂದ್ಬಿಡುತ್ತೆ, ಇಲ್ಲ ಒಂದು ಚಿಕ್ಕ ತಟ್ಟೆ ಬಂದ್ಬಿಡುತ್ತೆ. ಸೊ ಈ ಥರ ನಿಮಗೆ ಬೆನಿಫಿಟ್ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಅವ್ರ ಹತ್ರನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ನಂದು 2ನೇ ವರ್ಷ. ಬೇಕಂದರೆ ನೀವು ಹಾಕ್ತೀರಾ ಅಂದರೆ ಇಲ್ಲಿ ನಂಬರ್ ಇದೆ, ಅವ್ರನ್ನ ಕಾಲ್ ಮಾಡಿ ಡೀಟೇಲ್ಸ್ ತೊಗೊಳ್ಳಿ. ಇಲ್ಲಾಂದರೆ ಅವ್ರ ಅಡ್ರೆಸ್ ಕೂಡ ಇದೆ, ಬಿಡ್ದಿಲ್ಲಿರೋದು ಅವ್ರದ್ದು ಬಿಲ್ಡಿಂಗು. ನೀವು ಅಲ್ಲೇ ಹೋಗಿ ನೋಡಿ, ನಾನೆಲ್ಲ ವಿಚಾರಿಸಿ ತೊಗೋತೀನಪ್ಪ, ನಂಗೆ ಸ್ವಲ್ಪ ಭಯ ಇದೆ ಅಂದರೂ ಕೂಡ ನೀವು ಹೋಗಿ ವಿಚಾರಿಸಿ ತೊಗೋಬೋದು. ನಾನು ನೀವು ನೋಡಿರಂಗೆ ಆಲ್ಮೋಸ್ಟ್ 4-5 ವರ್ಷದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತವರೆಗೂ ನಾನು ಒಂದೇ ಒಂದು ಬೆಟ್ಟಿಂಗ್ ಆ್ಯಪು, ಆಮೇಲೆ ಗೇಮಿಂಗ್ ಆ್ಯಪ್ಗಳು, ಆಮೇಲೆ ಯಾವುದೇ ರೀತಿ ಆಸ್ಟ್ರಾಲಜಿ ಅವೆಲ್ಲ ನಾನು ಮಾಡೋದೇ ಇಲ್ಲ. ನಾನು ಮಾಡ್ತಾಯಿದ್ದೀನಿ ಅಂದರೆ ಅದರ ಹಿಂದೆ ನಾನು ನೋಡಿರ್ತೀನಿ ಆ್ಯಂಡ್ ನನಗೆ ಅದು ನಂಬಿಕೆ ಇರಬೇಕು ಆ್ಯಂಡ್ ಯಾವುದೇ ರೀತಿ ಮೋಸ ಇಲ್ಲ ಅನ್ಬೇಕು ಆ್ಯಂಡ್ ಅವರು ಕರೆಕ್ಟಾಗಿ ಕೊಡಬೇಕು. ಇವಾಗ ಹೇಳಿದ ತಕ್ಕನಂಗೆ ಅವರು ಕೊಡಬೇಕು, ಒಳ್ಳೆ ಸಿಲ್ವರ್ ಆಗಿರಬೇಕು. ಆ್ಯಂಡ್ ಏನಂದರೆ ಇವ್ರ ಹತ್ರ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ. ಇವತ್ತು ಈ ವರ್ಷದ ನೀವು ವರಮಹಾಲಕ್ಷ್ಮಿ ಹಬ್ಬದ ಸ್ಕೀಮ್ ಹಾಕ್ಕೊಂಡಿದ್ದೀರಾ ಬೆನಕ ಅವರ ಹತ್ರ ಅಂದರೆ ಒಂದು ಗ್ರೂಪ್ ಇರುತ್ತೆ. ಅದರಲ್ಲಿ ನೀವು 11 ಮಂತ್ ಕಟ್ಟಿದ ತಕ್ಷಣ 11 ಮಂತಲ್ಲಿ ನಿಮಗೆ ಅವರು ಮೆಸೇಜ್ ಮಾಡ್ತಾರೆ, ನಿಮ್ಗೆ ಏನು ಸಿಲ್ವರ್ ಬೇಕು, ನನಗೆ ಈ ಸತಿ ಕಳ್ಸಿ ಚೊಂಬು ಬೇಕು, ಇಲ್ಲ ತಟ್ಟೆ ಬೇಕು ಅಂತ ನೀವು ಮೆನ್ಷನ್ ಮಾಡ್ಬೋದು. ನಿಮ್ಮ ಅಮೌಂಟ್ಗೆ ಅದನ್ನು ರೆಡಿ ಮಾಡಿಕ್ಕಿರ್ತಾರೆ. 12th ಮಂತಲ್ಲಿ ಹೋಗಿ ನೀವು ಈಸ್ಕೊಂಡು ಬರ್ಬೋದು. ಇಲ್ಲಪ್ಪ ನನಗೆ ಹೋಗೋಕ್ಕಾಗಲ್ಲ, ತುಂಬ ದೂರ ಆಗೋಯ್ತು ಬಿಡ್ದಿ ಅಂದರೆ ನಿಮಗೆ ಅವರು ಕ್ಲೀನಾಗೆಲ್ಲ ಅದೆಷ್ಟು ಗ್ರಾಮ್ ಇದೆ ಏನು ಅಂತ ಎಲ್ಲ ಅವರು ವೇ ಮಾಡಿ ನಿಮಗೆ ಫೋಟೋಸ್ ಎಲ್ಲ ಕಳಿಸಿ ನಿಮಗೆ ಅದನ್ನ ಕೊರಿಯರ್ ಮಾಡ್ತಾರೆ. ಸೊ ಆ ಥರ ಕೂಡ ತೊಗೋಬೋದು. ನಾನು ಹಾಗೆ ಮಾಡೋದು ಯೂಶ್ವಲಿ. ನನಗೆ ಹೋಗಿ ಬರೋದಕ್ಕೆ ವೀರು ಇರ್ತಾನೆ, ಕಷ್ಟ ಆಗುತ್ತೆ ಅನ್ನೋ ರೀಸನಲ್ಲಿ ಮಾಡ್ಕೋತೀನಿ. ಟ್ರಸ್ಟೆಡ್. ಆ್ಯಂಡ್ ನೀವು ಒಂದ್ಸತಿ ವಿಚಾರಿಸಿ ತೊಗೊಳ್ಳಿ. ಸ್ವಾತಿ ಹೇಳಿದ್ಲು ಅಂದಿದ ತಕ್ಷಣ ಹಾಕೋದಕ್ಕಿಂತ ನಿಮ್ದು ನೀವು ವಿಚಾರಿಸಿ, ನಿಮ್ಗೆ ಏನೇ ಡೌಟ್ಸ್ ಇದ್ರು ಅವ್ರನ್ನ ಕೇಳಿ ನೀವು ಹಾಕೊಳ್ಳಿ. ಈ ಥರ ನಾನು ಮಾಡ್ತೀನಿ. ಆ್ಯಂಡ್ ಗೋಲ್ಡ್ ಸ್ಕೀಮ್ಗಳು ಅಷ್ಟೇ, ನಾನು ಎಷ್ಟು ನಾನು ಹಾಕೊಂಡಿರೋ ಗೋಲ್ಡ್ ಆಗಿರ್ಬೋದು, ವೀರುಗೆ, ಸುನಿಗೆ, ನಮ್ಮ ಮನೆಗೆ ನನಗೇನು ಬೇಕು ಇಯರಿಂಗ್ಸ್ ಆ ಥರದ್ದೆಲ್ಲ ಅಂದರೂ ನಾನು ಒಂದೇ ಸತಿ ತರೋಕ್ಕಾಗಲ್ಲ. ಈ ಥರ ಸ್ಕೀಮ್ಗಳನ್ನ ಹಾಕ್ಕೊತೀನಿ. ನಾನು ಪ್ರತಿ ತಿಂಗಳು ನಿಮ್ಮ ಹತ್ರ ಟು ಬಿ ಫ್ರ್ಯಾಕ್ ಅಂದರೆ 10,000 ಗೋಲ್ಡ್ಗೆ, 5,000 ಸಿಲ್ವರ್ಗೆ ಅಂತ ಹಾಕ್ಬಿಡ್ತೀನಿ. 5,000 ರೂಪಾಯಿ ತಿಂಗಳ ಸಿಲ್ವರ್ ಕಟ್ಟೋದು, 10,000 ತಿಂಗಳ ಗೋಲ್ಡ್ ಕಟ್ಟೋದು. ಸೊ ಈ ಥರ ಹಾಕಿದಾಗ ವರ್ಷದ ಒಂದು ವರ್ಷ ಸ್ಕೀಮ್ ಮುಗ್ದಿದ ತಕ್ಷಣ ನಿಮಗೆ ಒಂದು ಒಳ್ಳೆ ಅಮೌಂಟದು ಗೋಲ್ಡ್ ಜ್ಯುವೆಲ್ರಿ ಕೂಡ ಏನಾದ್ರು ಸಿಗುತ್ತೆ, ಒಂದು ಒಳ್ಳೆ ಅಮೌಂಟದು ಸಿಲ್ವರ್ ಕೂಡ ಸಿಗುತ್ತೆ. ಈ ಥರ ನಿಮ್ಮ ದೇವ್ರ ಮನೇಲಿ ಎಲ್ಲ ಸಿಲ್ವರ್ ಐಟಮ್ ಇಟ್ಕೊಬೋದು, ಚೆನ್ನಾಗಿರುತ್ತೆ. ನಿಮಗೂ ಒಂಥರ ನಾನು ಒಂದು ಸೇವಿಂಗ್ಸ್ ಮಾಡಿ ತೊಗೊಂಡಿದ್ನಪ್ಪ ಅನ್ನೋ ಒಂದು ಖುಷಿ ಇರುತ್ತೆ. ಸೊ ಖಂಡಿತ ಚೆಕ್ ಮಾಡಿ, ಇವ್ರ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಆ್ಯಂಡ್ ಈ ತಿಂಗಳೇ ಹಾಕ್ಕೊಳ್ಳಿ, ಯಾಕಂದರೆ ಈ ತಿಂಗ್ಳು ಹಾಕ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ವರಮಹಾಲಕ್ಷ್ಮಿ ಅಷ್ಟರಲ್ಲಿ ನಿಮ್ಗೆ ಏನು ಬೇಕು ನೋಡಿ ಅದನ್ನು ನೀವು ಬೈ ಮಾಡ್ಕೊಬಿಡ್ಬೋದು. ಸೊ ಈಗಲೇ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಏನು ಡೌಟ್ಸ್ ಇದೆ, ಎಷ್ಟು ಹಾಕೋಬೇಕಂತ ಇದ್ದೀರಾ, ಆ್ಯಂಡ್ ಹೋಗಿ ವಿಸಿಟ್ ಮಾಡೋರು ಅವ್ರ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಕೊಟ್ಟಿರ್ತೀನಿ. ಸೊ ನೀವು ಅವ್ರನ್ನ ಬೇಕಾದರೆ ನಿಮ್ಮ ಹತ್ರ ಇರೋ ಲೈಸೆನ್ಸ್ ಸರ್ಟಿಫಿಕೇಟ್ ಎಲ್ಲನೂ ಕೇಳಿ, ನಿಮ್ಗೆ ಏನು ಸೇಫ್ಟಿಗೆ ಏನೇನು ತಿಳ್ಕೊಬೇಕಂತ ಇದೆ ಅದನ್ನೆಲ್ಲ ತಿಳ್ಕೊಂಡು ನೀವು ಅವ್ರ ಹತ್ರ ಸ್ಕೀಮ್ನ ಹಾಕಿ. ಫಸ್ಟ್ ಒಂದು ಸತಿ ಸ್ವಲ್ಪ ಅಮೌಂಟ್ ಹಾಕ್ಬೋದು, ನೆಕ್ಸ್ಟ್ ಇಯರ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಈ ವರ್ಷ 1,000 ಕಟ್ತೀನಿ, ನೆಕ್ಸ್ಟ್ ವರ್ಷ 2,000, ಇಲ್ಲ ನೆಕ್ಸ್ಟ್ ವರ್ಷ 5,000, ಆ ಥರ ನಿಮ್ಗೆ ಹೇಗೆ ಟ್ರಸ್ಟ್ ಬಿಲ್ಡ್ ಆಗುತ್ತೆ ಆ್ಯಂಡ್ ನಿಮ್ಗೆ ಹೇಗೆ ಸೇವಿಂಗ್ಸ್ ಮಾಡೋಕ್ಕಾಗುತ್ತೆ ಅದ್ರ ಮೇಲೆ ಕಟ್ಕೊಂಡು ಹೋಗಿ. ಇದು ನನ್ನ ಕಡೆಯಿಂದ ನಿಮಗೆ ಹೆಲ್ಪ್ಫುಲ್ ಆಗಲಿ. ನೆಕ್ಸ್ಟ್ ವರ್ಷ ಅಷ್ಟರೊಳಗೆ ನಿಮ್ಮ ಮನೆಗೂ ಏನಾದರೂ ಒಂದು ಬೆಳ್ಳಿದು ಐಟಮ್ ಬರಲಿ. ಈ ಥರ ವರ್ಷ ವರ್ಷ ಒಂದೊಂದು ಐಟಮ್ನ ತೊಗೊಳ್ತಾ ಹೋಗಿ. ಆ್ಯಂಡ್ ಇವಾಗಂತೂ ಗೋಲ್ಡ್ ಸೇವಿಂಗ್ಸು ಮತ್ತು ಸಿಲ್ವರ್ ಸೇವಿಂಗ್ಸ್ ತುಂಬಾ ಒಳ್ಳೆಯದು. ನಿಮ್ಮ ಮುಂದೆ ಏನಕ್ಕಾದರೂ ಒಂದು ಕಷ್ಟಕ್ಕೆ ಕೂಡ ಆಗುತ್ತೆ. ಸೊ ಇವಾಗ ಗೋಲ್ಡ್ ಅಷ್ಟಕ್ಕಿಂತ ಜಾಸ್ತಿ ರೇಟು ಅಪ್ರಿಷಿಯೇಷನ್ ಇದೆ ಸಿಲ್ವರ್ಗೆ. ಸೊ ತೆಗೆದಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದನ್ನು ಹೇಳಬೇಕು ಅಂದ್ಕೊಂಡೆ. ಸೊ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇದೆಯಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತಗೊಂಡು ಸ್ಕೀಮ್ನ ನೀವು ಕೂಡ ಹಾಕೋಬೋದು. ನಾನು ಹೇಳ್ದಂಗೆ ಈ ಸತಿ 5-5 ಸಾವಿರ ಅಂತ ಹಾಕೊಂತ ಬರ್ತಾ ಇದ್ದೀನಿ. ನೆಕ್ಸ್ಟ್ ವರ್ಷ ವರಮಹಾಲಕ್ಷ್ಮಿ ಅಷ್ಟೊತ್ತಿಗೆ ಇನ್ನೊಂದು ಏನಾದರೂ ಐಟಮು ಏನು ಗೊತ್ತಾ, ನಮ್ಮ ಮನೇಲಿ ಬೆಳ್ಳಿ ಗಂಟೆ ಮತ್ತು ಈ ಏನದು ಅದಕ್ಕೆ ಬಾಯಿಗೆ ಬರ್ತಾಯಿಲ್ಲ, ಅದೇ ತೀರ್ಥ ಕೊಡ್ತಾರಲ್ಲ ಲೋಟ ಮತ್ತು ಒಂದು ಪುಟಾಣಿ ಸ್ಪೂನು, ಅದೆರಡು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನು ಹಾಕ್ತಾಯಿದ್ದೀನಿ ಸ್ಕೀಮ್ನ. ಸೊ ನೀವು ಇದೇ ಥರ ನಿಮ್ಮ ಮನೇಲಿ ಏನಿಲ್ಲ ಏನು ತೊಗೋಬೇಕು ಅನ್ನೋದನ್ನ ಇಟ್ಕೊಂಡು ನೀವು ಇದೇ ತಿಂಗಳ ಇಷ್ಟಿಷ್ಟು ಅಂತ ಕಟ್ಕೊಂಡು ಒಂದು ವರ್ಷ ಆಗಿರುತ್ತೆ. ಅವರು 4,000 ಎಕ್ಸ್ಟ್ರಾ ಕೊಡ್ತಾರಂದರೆ ನಾಲ್ಕು ಇದು ಕೊಡ್ತಾರೆ. 1,000 ಕಟ್ಟೋರಿಗೆ 4,000 ಜಾಸ್ತಿ ಅಂದರೆ 10,000ದವ್ರಿಗೆ ಲೆಕ್ಕ ಹಾಕ್ಕೊಳ್ಳಿ ಹೆಂಗೆ ಅಂತ. ಸೊ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಅದರಿಂದ ನೀವು ಏನು ಬೇಕದನ್ನ ಬೈ ಮಾಡ್ಬೋದು. ಸೊ ಇಷ್ಟ ಆಗಿತ್ತು ಇವತ್ತಿನ ಇನ್ಫಾರ್ಮೇಟಿವ್ ವೀಡಿಯೋ. ನಿಮ್ಗೆ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲ್ಲ, bye, lots of love, thanks for watching.